ಸರ್, ಈಗ ಸಿದ್ದರಾಮಯ್ಯ ಪರವಾಗಿ ಬಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್. ಅದು ಅವ್ರಿಗೆ ಏನು ಅಂತಲೂ ಗೊತ್ತಾಗ್ತಿಲ್ಲ ಸರ್. ಸಿದ್ದರಾಮಯ್ಯ ಒಳ್ಳೆ ರಾಜಕಾರಣಿ ಇದ್ದಾರೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ಅವ್ರ ಪರವಾಗಿ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ J D S B J P ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದಲ್ಲ, ಸಾಹೇಬ್ರದ್ದು ಏನಾದ್ರು ತಪ್ಪಿದ್ರೆ ಹೇಳಿ ಸರ್, ಅದು ಏನಾರು ಇದ್ರೆ ಮಾಡ್ಬೋದು, ತೋರಿಸ್ತೀವಿ ಬೇಕಾದ್ರೆ. ಏನು ತಪ್ಪಿಲ್ದೇ ಅವ್ರು ಇಲ್ದ ಕೆಲಸ ಇಲ್ವಲ್ಲ, ಅವ್ರಿಗೆ ಏನು ಕೆಲಸ ಇರೋಲ್ಲ, ಅದಕ್ಕೋಸ್ಕರ ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತಾರೆ. ಸಾಹೇಬ್ರ ಬಗ್ಗೆ ಹೇಳೋದು, ಅವ್ರ ಬಗ್ಗೆ ಹೇಳೋದು, ಏನಾದ್ರು ಒಂದು ಹೇಳ್ತಾ ಇರೋದು. ಅವರಂಥ ಜನ ಸಿದ್ದರಾಮಯ್ಯವರಂಥ ಜನ ಸಿಗಬೇಕು ಅಂದರೆ ನೂರು ಜನದಲ್ಲಿ ಅವ್ರು ಪುಣ್ಯ ಮಾಡಿದ್ರು ಅವ್ರು ಸಿಗೋಕ್ಕಾಗಲ್ಲ. B J D S B J P ಯಾರು ಒಬ್ಬರು ತೋರಿಸ್ಬಿಡ್ಲಿ ನೋಡೋಣ. ತೋರಿಸ್ಬಿಟ್ರೆ ಅವ್ರಿಗೆ ನಾವು ಸಾಹೇಬರು ಈಗಲೇ ರಾಜೀನಾಮೆ ರಾಜೀನಾಮೆ ಕೊಡ್ತಾರೆ, ನಾವು ರಾಜೀನಾಮೆ ಕೊಡ್ತೀವಿ. ನಮ್ಮ ಪಕ್ಷದವರೆಲ್ಲ ಸಾಹೇಬ್ರ ಪರವಾಗಿದ್ದೀವಿ. ಅವರು ಸಿದ್ದರಾಮಯ್ಯ ಯಾವ ಥರ ಒಂದು ಒಂದು ಕೆಲಸ ಮಾಡಿದ್ರೆ ತೋರಿಸ್ಬಿಡ್ಲಿ ಸರ್, ಬೇಕಾದ್ರೆ ನಾವು ಬೇಕಾದ್ರೆ ನಾವು ರೆಡಿ ಇದ್ದೀವಿ. ಅದು ಬಿಟ್ಬಿಟ್ಟು ಇಲ್ಲದ ನಾನು ಹೇಳೋದು, ಅಲ್ಲಿ ಹೋಗೋದು, ಲೋಕಾಯುಕ್ತರು ಕಳಿಸೋದು, ಅಲ್ಲಿ ಕಳಿಸೋದು, ಅದು ಯಾಕೆ ಕಳಿಸ್ಬೇಕು ಸರ್? ಅದು ಇರೋದು ಮುಂದೆ ಮಾತಾಡಲಿ, ಹಿಂದೆ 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 ಮುಂದೆ ಯಾಕೆ ಮಾತಾಡ್ಬೇಕು? ಡೈರೆಕ್ಟಾಗಿ ಬಂದು ಮಾತಾಡಲಿ. ಅದು ಬಿಟ್ಬಿಟ್ಟು ಏನೋ ಮಾತಾಡೋದು ಅವೆಲ್ಲ ಆಗಲ್ಲ ಸರ್ ಅದು.
ಯಾಕೆಂದ್ರೆ ಸಿದ್ದರಾಮಯ್ಯ ಅಂತ ಬಂದಾಗ ಪಕ್ಷಾತೀತವಾಗಿ ಬೆಳೆದಂತ ನಾಯಕ, ಇಲ್ಲ ಒಂದ್ ಕಡೆ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿದೆ ಪ್ರಾಬ್ಲಮ್ ಆಗ್ತಿದ್ಯಾ ಅವ್ರಿಗೆ ಅಂತ.
ಹೌದು ಸರ್, ನಿಜ ಸರ್ ಅದು. ಅವರು ಏನಾದ್ರು ಜಾತಿ ರಾಜಕಾರಣ ಇದುವರೆಗೂ ಮಾಡಿಲ್ಲ ಸರ್. ಜಾ ಎಲ್ಲ ಜಾತಿಯವ್ರನ್ನು ಜೊತೆಲಿ ಕರ್ಕೊಂಡು ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ ಒಬ್ಬರೇ ಸರ್ ಅದು. ಈ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ನಂಬರ್ ಒನ್ ರಾಜಕಾರಣಿ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಒಬ್ಬರೇನೆ ಸರ್ ಅದು.
ಯಾಕೆಂದ್ರೆ ಲೋಕಾಯುಕ್ತ ಇರ್ಬೋದು, ಇಡಿ ಇರ್ಬೋದು, ಈಗ ಒಬ್ಬೊಬ್ಬರಾಗಿ ಬಿಡ್ತಿದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವ್ರಿಗೆ ಒಂದ್ ಕಡೆ ಗಾಬರಿ ಆಗ್ತಿದೆ ಅನ್ನೋದೊಂದಷ್ಟು ಮಾತು.
ಇಲ್ಲ ಸರ್, ಸಿದ್ದರಾಮಯ್ಯನ ಪರವಾಗಿ ನಮ್ಮ ಈ ಸಿದ್ದರಾಮಯ್ಯ ಅಭಿಮಾನಿಗಳು, ನಮ್ಮ ಎಲ್ಲ ಜನಗಳು ಸಿದ್ದರಾಮಯ್ಯನ ಪರವಾಗಿ ಇದ್ದಾರೆ ಸರ್ ಅದು. ಸಿದ್ದರಾಮಯ್ಯನಿಗೆ ಇನ್ನೂ ಹತ್ತು ಬಿ ಜೆ ಪಿ ರಾಜಕಾರಣಿಗಳು ಬಂದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ ಸರ್. ಸಿದ್ದರಾಮಯ್ಯನ ನಾವು ಅವರು ಇರೋವರೆಗೆ ನಾವು ಸಿದ್ದರಾಮಯ್ಯ ಏನು ನಾವು ಅವ್ರ ಪರವಾಗಿ ಬ ಪ್ರಾಣನ ಕೊಡಕ್ಕೆ ನಾವೆಲ್ಲ ಇದೀವಿ ಸರ್ ಅದು. ಸಿದ್ದರಾಮಯ್ಯನಿಗೆ ಏನು ಮಾಡೋಕ್ಕಾಗಲ್ಲ ಸರ್, ಅವ್ರು ಏನು ಸಮಯ ಇಲ್ಲ ಸರ್ ಸಿದ್ದರಾಮಯ್ಯನಿಗೆ.
ಅಂದ್ರೆ ಏನೇ ಆದ್ರೂ ನೀವು ಅವ್ರ ಜೊತೆ ಇರ್ತೀರಿ,
ಅವ್ರು ಏನೇ ಆದ್ರೂ ನಾವು ಜೊತೆಲಿ ಇರ್ತೀವಿ ಸರ್ ಅದು. ಸಿದ್ದರಾಮಯ್ಯನಿಗೆ ಏನೇ ಆಗಲಿ ನಾವು ಜೊತೆಲಿ ಇರ್ತೀವಿ. ಸಿದ್ದರಾಮಯ್ಯನ ಅವ್ರ ಆಡಳಿತ ಕಂಡು ಅವ್ರಿಗೆ ಹೊಟ್ಟೆ ಉರಿಬೋದು ಅಷ್ಟು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ ಸರ್ ಅದು.
ಏನು ಮಾಡಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್ ಅದು.
ಅದು ಈ ಭಯ ಆಗಿದೆ ಅಂತ ಅವ್ರಿಗೆ ಈ ತರ ಎಲ್ಲ ಮಾಡ್ತಿರೋದು.
ಸರ್ ಅವ್ರಿಗೆ ಏನು ಭಯ ಇಲ್ಲ ಸರ್, ಕ್ಲೀನಾಗಿ ಖುಷಿಯಾಗಿದ್ದಾರೆ ಸರ್, ಎಲ್ಲರೂ ಖುಷಿಯಾಗಿ ಮಾತಾಡ್ತಾರೆ, ಎಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಭಯ ಭಯ ಎಲ್ಲಿದೆ ತೋರಿಸಿ ನೀವೇ ನೋಡೋಣ.
ಯಾಕಂದ್ರೆ
ಎಲ್ಲರೂ ಭಯ ಇದ್ರೆ ಎಲ್ಲ ತೋರಿಸಿ, ಎಲ್ಲ ಹೋಗ್ತಾ ಇದ್ದಾರೆ, ಕೆಲಸ ದಿನನಿತ್ಯ ಕೆಲಸಗಳು ಮಾಡ್ತಾ ಇದ್ದಾರೆ ಸರ್ ಅದು. ಭಯ ಆಗಿದ್ರೆ ಅವ್ರ ಥರ ಮನೇಲಿ ಇರಬೇಕಾಗಿತ್ತು, ಭಯ ಎಲ್ಲ ಆಗಿದೆ ಸರ್ ಅವ್ರಿಗೆ.
ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಿ ಅಂತ ಆದಂತ ಉದ್ದೇಶಕ್ಕೆ ಈ ತರ ಆಗ್ತಿದೆ ಅಂತ ಅನ್ಸಿದೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ಸರ್ ಅವ್ರಿಗೆ ಏನಾದರೂ ಸಹ ಸಿದ್ದರಾಮಯ್ಯನ ಅವ್ರು ಏನು ಮಾಡೋಕ್ಕಲ್ಲ ಸರ್, ಅವ್ರಿಗೆ ಭಯ ಇರಬೇಕು ಅಷ್ಟೇ. ಸಿದ್ದರಾಮಯ್ಯನ ಇದು ಮಾಡೋ ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ, ನಾವು ಇಷ್ಟೆಲ್ಲ J D S B J P ಎಲ್ಲ ಒಂದಾಗಿ ನಾವು ಏನು ಮಾಡೋಕ್ಕಾಗ್ತಿಲ್ವ ಅಂತ ಅವ್ರಿಗೆ ಭಯ ಆಗಿದೆ. ಭಯ ಆಗಿ ಏನೇನೋ ಒಂದು ಷಡ್ಯಂತ್ರ ಮಾಡ್ತಾರೆ, ಅಲ್ಲಿ ಇಡಿನ ಕಳಿಸೋದು ಅದು ಕಳಿಸೋದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅಷ್ಟು ಬಿಟ್ಟು ಸಿದ್ದರಾಮಯ್ಯನಿಗೆ ಏನು ಮಾಡೋಕ್ಕಾಗಲ್ಲ ಸರ್ ಅವರು.
Thank you.
Thank you.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ. ಜೈ ಸಿದ್ದರಾಮಯ್ಯ. ಸಿದ್ದರಾಮಯ್ಯಕ್ಕೆ ಸಿದ್ದರಾಮಯ್ಯಕ್ಕೆ ಸಿದ್ದರಾಮಯ್ಯಕ್ಕೆ.
बोलो कांग्रेस पार्टी के, बोलो कांग्रेस पार्टी के, ಧಿಕ್ಕಾರ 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 ಧಿಕ್ಕಾರ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೋಲೋ ಸಿದ್ದರಾಮಯ್ಯ ಸಾಹೇಬ್ರಕ್ಕೆ, ಬೋಲೋ ಸಿದ್ದರಾಮಯ್ಯಕ್ಕೆ, ಬೋಲೋ ಸಿದ್ದರಾಮಯ್ಯಕ್ಕೆ.
ಉಳಿವಿಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಏನು ದೇಶದ ಒಂದು ಸುಭಿಕ್ಷೆ ರಾಜಕಾರಣ ಮಾಡಿ ಯಾವುದೇ ಜಾತಿ ಜಾತ್ಯತೀತ ನಾಯಕ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ವಿರೋಧ ಪಕ್ಷಗಳು ದಿನನಿತ್ಯ ಅದು ಇಲ್ಲ ಸಲ್ಲದ ಆರೋಪಗಳನ್ನ ನೀಡಿ ಅವರಿಗೆ ಅವ್ರನ್ನ ರಾಜಕೀಯವಾಗಿ ಮುಗಿಸೋದ್ರ ಮುಖಾಂತರ ಇದೇನಿದೆ ಈ ಅಹಿಂದ ವರ್ಗಗಳು, ಹಿಂದುಳಿದ ವರ್ಗದ ದಲಿತ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳನ್ನ ಈ ಮುಖ್ಯ ಪ್ರವರ್ಧಮಾನಕ್ಕೆ ಬರ್ದೇ ಬರ್ದೇ ದರ ಬರ್ದೇ ರೀತಿಲಿ ಅವ್ರನ್ನ ಹತ್ತಿಕ್ತಕ್ಕಂಥ ಒಂದು ಹುನ್ನಾರ ಈ ವಿರೋಧ ಪಕ್ಷಗಳು ಮಾಡ್ತಾ ಇದೆ. ಹಾಗಾಗಿ ಈ ನಲವತ್ತು ವರ್ಷದ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಜನಪರ ಆಡಳಿತಗಳನ್ನ ನೀಡುವುದರ ಮುಖಾಂತರ ಎಲ್ಲ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸೋದ್ರ ಒಗ್ಗೂಡಿಸೋ ಒಗ್ಗೂಡಿಸೋದ್ರ ಮೂಲಕ ಸಮುದಾಯದ ಪ್ರತಿಯೊಂದು ಸಮುದಾಯದ ತಲಾ ಸಮು ಪ್ರತಿಯೊಂದು ತಲಾ ಸಮುದಾಯದ ವ್ಯಕ್ತಿಗಳನ್ನೂ ಮುಖ್ಯ ಪ್ರವರ್ಧಮಾನಕ್ಕೆ ತರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರನ್ನ ಹತ್ತಿಕ್ಬಿಟ್ರೆ ಕಂಪ್ಲೀಟಾಗಿ ಈ ಏನಿದೆ ಈ ಅಹಿಂದ ವರ್ಗಗಳು ಮತ್ತು ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಗಳನ್ನ ಹತ್ತಿಕ್ಕುದ್ರ ಮುಖಾಂತರ ಸಂವಿಧಾನವನ್ನು ಕಂಪ್ಲೀಟಾಗಿ ನಾವು ಅದನ್ನು ನೆಲಸಮ ಮಾಡ್ಬೋದು, ಅರ್ಧ ಆಶಯಗಳನ್ನ ಹತ್ತಿಕ್ಬೋದು, ಪ್ರಜಾಪ್ರಭುತ್ವ ವಿರೋಧಿ ಆಶಯಗಳನ್ನ ಹತ್ತಿಕ್ಬೋದು ಅನ್ನೋದು ಒಂದು ಹುನ್ನಾರ ಈ ವಿರೋಧ ಪಕ್ಷಗಳದ್ದಾಗಿರ್ತದೆ. ಹಾಗಾಗಿ ನಾವು ಸಿದ್ದರಾಮಯ್ಯ ಸಾಹೇಬರ ಉಳಿವಿಗಾಗಿ ನಾನು ಸಿದ್ದರಾಮಯ್ಯ ಪ್ರತಿಯೊಬ್ಬ ಪ್ರತಿಯೊಬ್ಬ ಸೈದ್ಧಾಂತಿಕವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ಪ್ರಗತಿಪರ ಆಲೋಚನೆಗಳನ್ನ ಉಲ್ಲರ್ತ ಉಳ್ಳ ಹೊಂದಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಈಗ ಸಿದ್ದರಾಮಯ್ಯ ಆಗ ಸಿದ್ದರಾಮಯ್ಯ ಸಾಹೇಬರು ಆಗ್ತಕ್ಕಂಥ ಒಂದು ಅನಿವಾರ್ಯ ಸೃಷ್ಟಿಯಾಗಿದೆ. ಯಾಕಂದರೆ ನಾವು ಇನ್ನು ಬಾಯಿ ಮುಚ್ಚಿ ಕೂರುವಂಥ ಒಂದು ಪ್ರಸಂಗ ಇನ್ನೂ ಇಲ್ಲ. ಇನ್ನೇನಾದರೂ ನಾವು ಬಾಯಿ ಮುಚ್ಚಿ ಕೂತ್ಕೊಂಡ್ರೆ ಈ ಥರದ್ದು ಬೆಳವಣಿಗೆಗಳು ಮತ್ತೆ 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 ಮರುಕಳಿಸಿ ನಾವು ನಮ್ಮ ಅಹಿಂದ ನಾಯಕರುಗಳನ್ನ ನಾವು ಕಳ್ಕೊತಿದ್ದೀವಿ. ಈ ಅಹಿಂದ ನಾಯಕರ ಕಳ್ಕೋದ್ರ ಮುಖಾಂತರ ನಮ್ಮ ಪ್ರಗತಿಗಳನ್ನ ನಾವು ಕುಂಠಿತಗೊಳಿಸ್ಕೊಳ್ತೀವಿ ಅನ್ನೋದ್ರ ಹೇಳುವುದ್ರ ಮುಖಾಂತರ ಈ ಒಂದು ಸಾಂಕೇತಿಕವಾಗಿ ನಾವು ಎಚ್ಚರಿಕೆ ನೀಡ್ತಕ್ಕಂಥ ಒಂದು ಸಂದೇಶವನ್ನು ನಾವು ರವಾನೆ ಮಾಡೋದ್ರ ಮುಖಾಂತರ ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಬೆಂಬಲಿಸಿ ನಾವು ಇದೊಂದು ಪ್ರೊಟೆಸ್ಟ್ನ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಯಾವುದೇ ಯಾವುದೇ ಹಿನ್ನೆಲೆ ಇಲ್ಲದೆ ನಾವು ಸ ಪ್ರತಿಯೊಬ್ಬರು ಸಿದ್ದರಾಮಯ್ಯನ ಬೆಂಬ ಸಿದ್ದರಾಮಯ್ಯ ಸಾಹೇಬ್ರನ್ನ ಬೆಂಬಲಿಸೋಕ್ಕೋಸ್ಕರ ನಾವು ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇದೇ ಉದ್ದೇಶ ಪ್ರೊಟೆಸ್ಟ್ ಮಾಡೋದು.
ಪ್ರೊಟೆಕ್ಟ್ ಪ್ರೊಟೆಸ್ಟ್ ಮಾಡ್ತಾರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ತಮ್ಗಾಗ್ಲೇ ಗೊತ್ತಿದೆ, ದಿನನಿತ್ಯ ಆದ್ರೆ ಬಿಜೆಪಿಯವರು ನಮ್ಮ ಸಾಹೇಬ್ರನ್ನ, ಬಿಜೆಪಿ ಅವರಾಗಿರ್ಬೋದು, ಜೆ ಡಿ ಎಸ್ ಅವರಾಗಿರ್ಬೋದು, ವಿರೋಧ ಪಕ್ಷಗಳು ಎಲ್ಲ ಕುತಂತ್ರ ಮಾಡಿ ನಮ್ಮ ಸಾಹೇಬ್ರನ್ನ ಆ, ಮುಖ್ಯಮಂತ್ರಿ ಸ್ಥಾನದಿಂದ ಹೆಂಗಾದ್ರೂ ಇಳಿಸ್ಬೇಕನ್ನೋ ದೊಡ್ಡ ಹುನ್ನಾರ ಮಾಡ್ತಾ ಇದ್ದಾರೆ. ಸೊ ಆ ವಿಚಾರವಾಗಿ ನಾವು ದೊಡ್ಡ ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಇದನ್ನ ಸ್ಯಾಂಪಲ್ಲು, ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ.
ಈಗ ನಿರಂತರವಾಗಿ ನಡೀತಾ ಇದೆ ಇದು ಪ್ರೋಸೆಸ್. ಈಗ ಲೋಕಾಯುಕ್ತ ಆಯ್ತು, ಇ ಡಿ ಆಯ್ತು, ಮತ್ತೆ ಯಾವ್ದು ಬರುತ್ತೋ ಗೊತ್ತಿಲ್ಲ. ಆಲೇ ಒಂದ್ಸಲ ವಿಚಾರಣೆಗೆ ಹಾಜರಾಗ್ಬಿಟ್ಟು ಎಲ್ಲ ಒಂದ್ ಕಡೆ R T I R T I ಕಾರ್ಯಕರ್ತರನ್ನ use ಮಾಡ್ಕೊತಿದ್ದಾರೆ ಅಂತ ಅನಿಸ್ತಿದೆ ಬಿಜೆಪಿ.
ಖಂಡಿತ ಇನ್ ಸ್ವಲ್ಪ ದಿನದಲ್ಲಿ notice ಕೊಟ್ಟೇ ಕೊಡ್ತಾರೆ. ಹೌದು, ನಮಗೆಲ್ಲ ಅನ್ನಿಸ್ತಾ ಇರೋದು ಒಬ್ಬ ಏಜೆಂಟ್ ರೀತಿ ಅವ್ರು ಕೆಲಸ ಮಾಡ್ತಾ ಇದಾರೆ ಅಂತಾನೆ ನಮ್ಗೆ ಅನ್ನಿಸ್ತಾ ಇರೋದು. ಅವರು ಆರ್ ಟಿ ಐ ಕಾರ್ಯಕರ್ತರ ಕೆಲಸ ಮಾಡ್ತಾ ಇಲ್ಲ, B J P J D S ಪಕ್ಷದ ಏಜೆಂಟ್ರ ಕೆಲಸ ಮಾಡ್ತಾ ಇರೋದು.
ಅಂಥವ್ರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಬೇರೆ ರೀತಿ ಯಾವ ಥರ ಪ್ಲಾನ್ ಮಾಡ್ಕೋತಾರೆ ಮುಂದಿನ ಹೋರಾಟ?
ಏನ್ ಹೇಳಿ, ಇದನ್ನ ಸ್ಯಾಂಪಲ್ ಅಣ್ಣ, ಇದನ್ನ ಅಲ್ಲ ಅಣ್ಣ. ನನಗೆ ನಮ್ಗೆ ಎಷ್ಟು ಇವತ್ತು ಬೇಜಾರಾಗ್ತಾ ಇದೆ ಅಂದ್ರೆ, ನಮ್ಮ ಅಮ್ಮನವ್ರನ್ನ ಬೀದಿಗೆ ತಂದ್ರಲ್ಲ ಇವರು. ಇವತ್ತು ಕಾರ್ಪೊರೇಷನ್ ಮೆಂಬರ್ ಆದ್ರೆ ಇಡೀ ಮನೆ, ಇಡೀ ಕಾಂದಾನನೇ ಇವತ್ತು ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು, ಏನು ಬೇಡಪ್ಪ, ಒಂದು ಚಾಮುಂಡಿ ಬೆಟ್ಟಕ್ಕೆ ಆಷಾಢ ಮಾಸ ಬಂದಾಗ ಎಷ್ಟು ನೀವೇ ನೋಡಿದೀರ, ಎಷ್ಟು ನೋಡಿದೀರಾ, ಸರ್ತಿ ಸಾಲಿನಲ್ಲಿ ನಿಂತ್ಕೊಂಡು ಆ ಅಮ್ಮ ಪೂಜೆ ಮಾಡಿಸ್ಕೊಂಡು ಯಾರಾದ್ರೂ ನೋಡ್ಬಿಡ್ತಾರ, ಯಾರಾದ್ರೂ ಏನಾದ್ರೂ ಒಂದು ಫೋಟೋ ತೆಗೆದ್ಬಿಡ್ತಾರ ಅನ್ನೋರು ಅಷ್ಟು ಸಹ ಬಾಳ್ವೆಯಾಗಿ ಬಾಳ್ಕೊಂಡು ಹೋಯ್ತಿರಂತ ಅಂಥವ್ರನ್ನ ಇವರು ಬೀದಿಗೆ ತಂದ್ರಲ್ಲ, ಇವ್ರಿಗೆ ಒಳ್ಳೇದಾಯ್ತದೆ, ಇವ್ರಿಗೆ ಒಳ್ಳೇದಾಯ್ತದೇನ್ರಿ? ಹಾ, ನಿಮ್ ಮಾನವ ಮರ್ಯಾದೆ ಇದ್ರೆ ಬಿಜೆಪಿ ಸಾಹೇಬ್ರು ಪರವಾಗಿ ಸಾಹೇಬ್ರು ಆರೋಪ ಮಾಡಿದೀರಾ, ವರದಿ ಬರತಂಗ್ ಬಾಯಿ ಮುಚ್ಕೊಂಡಿರ್ಬೇಕು. ವರದಿ ಬರತಂಗ್ ಯಾವನ್ನೇ ಆದ್ರೂ ಬಾಯಿ ಮುಚ್ಕೊಂಡಿರ್ಬೇಕು. ನಾವೇನ್ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಸಾಹೇಬ ಇದ್ರೆ ಇಡೀ ರಾಜ್ಯದ ಜನತೆ ಚೆನ್ನಾಗಿರ್ತದೆ, ಅವ್ರಿದ್ರೆ ಇಡೀ ಅಹಿಂದ ವರ್ಗ ಚೆನ್ನಾಗಿರ್ತದೆ. ಅವ್ರು ಎಲ್ಲಿವರೆಗೂ ಇರ್ತದೋ ಅಲ್ಲಿ ತನಕ ರಾಜ್ಯ ನಮ್ಮ ಕಾಂಗ್ರೆಸ್ ಪಕ್ಷ ಹೇಳೋವರೆಗೂ ಅವರೇ ಮುಖ್ಯಮಂತ್ರಿ. ಯಾವ ಮಗುನ್ ಕೈಲಿ ಅಳಾಡ್ಸೋಕ್ಕಾಗಲ್ಲ. ನಾವುಗಳಿದ್ದೀವಿ, ನಾವಿನ್ನ ಯೂತ್ಸು, ನಾವೇ ಫಿಫ್ಟಿ ಪರ್ಸೆಂಟ್ ಇರೋದು. ನಾವೆಲ್ಲರೂ ಬೀದಿಗಿಳಿದ್ರೆ ಏನು ಅಂತ ಗೊತ್ತಾಗ್ತದೆ. ಇದಿನ್ನ ಸ್ಯಾಂಪಲ್ಲು. ಯಾಕೆಂದ್ರೆ ಇಷ್ಟು ದಿನ ನಾವು ಸುಮ್ಮನಿದ್ವಿ, ಬರ್ಲಿ ಬರ್ಲಿ ವರದಿ ಬರ್ಲಿ ಅಂತ. ದಿನನಿತ್ಯ ಆರೋಪ ಮಾಡಿದ್ರೆ ಸೌರ್ಸ್ಕೊಂಡು ಇರಕಾಯ್ತದ ನಮ್ಗೆ? ಸೌರ್ಸ್ಕೊಂಡು ಇರಕಾಯ್ತದೇನ್ರಿ? ಇದನ್ನ ಎಚ್ಚರಿಕೆ ಕೊಡ್ತಾ ಇರೋದು. ಬಿ ಜೆ ಪಿ ಆಫೀಸ್ಗೆ ಹೋದ್ರೆ ಹೋಯ್ತೀವಿ, ಎಚ್ಚರಿಕೆ ಕೊಟ್ಬಿಟ್ಟು ಹೋಯ್ತೀವಿ. ಬಿ ಜೆ ಪಿಯವರು ವರದಿ ಬರತ್ತಂಗೆ ಬಾಯಿ ಮುಚ್ಕೊಂಡು ವಿರೋಧ ಪಕ್ಷದವ್ರು ಇರಬೇಕು. ಎಲ್ಲದಕ್ಕೂ ಸಿದ್ಧ, ನಮ್ಮ ಪ್ರಾಣ ಕೊಡೋಕ್ಕೂ ಸಿದ್ಧ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಬೋಲೋ ಯತೀಂದ್ರ ಸಾಹೇಬ್ರಿಗೆ, ಬೋಲೋ ಡಿ ಕೆ ಶಿವಕುಮಾರ್ ಕೆ.
ಅಸ್ಥಿರಗೊಳಿಸಲು ಪ್ರಯತ್ನ ಪಡ್ತಿರುವ
ಬಿ ಈ ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಇಡಿ ಅನ್ನೋ ಒಂದು ಸಂಸ್ಥೆ ಇಟ್ಕೊಂಡು ಇಡಿ ಅನ್ನೋ ಒಂದು ಸಂಸ್ಥೆ ಇಟ್ಕೊಂಡು ಅವರ ಕೈ ಕೆಳಗಡೆ ಕೆಲಸ ಮಾಡೋ ಅಂತ ಅಧಿಕಾರಿಗ ಅಧಿಕಾರಿ ಅಧಿಕಾರಿ ಮಾಡ್ಕೊಬಿಟ್ಟವ್ರೆ ಇವರು. ಇಡಿ ಸಂಸ್ಥೆನ ಏನ್ ಅನ್ಕೊಂಡ್ಬಿಟ್ಟವ್ರೆ ಇವರು? ಯುವಕರು ಕೇಳೋರಿಲ್ಲ, ಮಹಿಳೆಯರು ಮತ್ತೆ ಈ ಕರ್ನಾಟಕ ಜನತೆ ಇದೆ ಸ್ವಾಮಿ, ಸಿದ್ದರಾಮಯ್ಯ ಪರವಾಗಿ ಕರ್ನಾಟಕದ ಜನತೆ ಐತೆ, ಯಾಕೆ ಕೇಳೋರಿಲ್ಲ? ಹಾ, ಇದೇ ಲಾಸ್ಟ್ ವಾರ್ನ ಈಗ ಸಿಮ್ ಸುಮ್ಮನೆ ಸ್ಯಾಂಪಲ್ ಆಗಿ ಮಾಡ್ತಾರ ಅಂತ ಸ್ಟ್ರೈಕು ಇದು. ಇನ್ನು ನೆಕ್ಸ್ಟು ಬಿ ಜೆ ಪಿ ಪಕ್ಷದವರಾಗ್ಲಿ ಯಾರೇ ಆಗಲಿ ಸಿದ್ದರಾಮಯ್ಯನ ಪರವಾಗಿ ಸಿದ್ದರಾಮಯ್ಯನ ವಿರುದ್ಧ ಮಾತಾಡಕ್ ಹೋದ್ರೆ ಅವ್ರು ಯಾರೇ ಬಿ ಜೆ ಪಿ ಅವರಾಗ್ಲಿ ಅವ್ರ ಮನೆ ಮನೆಗೆ ನುಗ್ಗಿ ಆ, ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ ಈ ಟೈಮಲ್ಲಿ.
ಕರ್ನಾಟಕ ರಾಜಕಾರಣದ ಸಿದ್ದರಾಮಯ್ಯ ಸಾಹೇಬರಿಗೆ
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ನಾಯಕರುಗಳಿಗೆ ಫೋರ್ ಟ್ವೆಂಟಿ ಬಿಜೆಪಿ ಜೆಡಿಎಸ್ ನಾಯಕರುಗಳಿಗೆ ಫೋರ್ ಟ್ವೆಂಟಿ ಬಿಜೆಪಿ ಜೆಡಿಎಸ್ ನಾಯಕರುಗಳಿಗೆ ಬೇಕೇ ಬೇಕು, ಬೇಕೇ. ಧಿಕ್ಕಾರ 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 ಧಿಕ್ಕಾರ. ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ಬಿಜೆಪಿ ನಾಯಕರಿಗೆ, ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ಬಿಜೆಪಿ ನಾಯಕರಿಗೆ.
ಈ ದಿನ ಸಿದ್ದರಾಮಯ್ಯನ ಪರವಾಗಿ ನಾವು ಪ್ರತಿ ಪರವಾಗಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ವಿ. ವಿರೋಧ ಪಕ್ಷಗಳ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿರೋದು. ಈ ಸ್ನೇಹಮಯಿ ಕೃಷ್ಣ ಎಂಬ ಕೇಂದ್ರ ಸರ್ಕಾರದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಿರೋ ವ್ಯಕ್ತಿ. ಅವನಿಗೆ ರೌಡಿ ಶೀಟರ್ ಇದೆ ಅವನ ಹತ್ರ. ರೌಡಿ ಶೀಟರ್ ಓಪನ್ ಆದರೆ ತುಂಬ ಕೇಸ್, ಮೂವತ್ತರಿಂದ ನಲವತ್ತು ಕೇಸ್ಗಳು ಓಪನ್ ಆಗಿದೆ. ಅಂಥ ವ್ಯಕ್ತಿ ಒಬ್ಬ ಜಾತ್ಯತೀತ ವ್ಯಕ್ತಿ, ಒಬ್ಬ ಅಹಿಂದ ನಾಯಕ, ಹಿಂದುಳಿದ ವರ್ಗ ನಾಯಕನನ್ನ ತುಡಿಯಂತ ಕೆಲಸ ಮಾಡ್ತಾ ಇದ್ದಾನೆ. ಏನಕ್ಕೆ ಅಂದರೆ ಕಾಂಗ್ರೆಸ್ ಪಕ್ಷ ನಿಂತಿರೋದೇ ಸಿದ್ದರಾಮಯ್ಯವರ ಬೆಂಬಲದಿಂದ, ಅಂದರೆ ಹಿಂದುಳಿದ ವರ್ಗ ನಾಯಕ. ಅವರಲ್ಲದೆ ಇನ್ನೂ ಅನೇಕ ನಾಯಕರಿದ್ದಾರೆ. ಆದರೆ ಈ ವ್ಯಕ್ತಿ ಜಾತ್ಯತೀತ ವ್ಯಕ್ತಿ, ಎಲ್ಲ ಅಹಿಂದ ವರ್ಗಕ್ಕೂ ಸೇರಿ ಮೇಲ್ಜಾತಿಯವರು ಸೇರಿ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದಾರೆ. ಅಂಥ ವ್ಯಕ್ತಿನ ಒಬ್ಬ rowdy sheeter Sneha Krishna black ಮೇಲ್ ಮಾಡ್ತಾ ಇದ್ದಾನೆ ದಿನಕ್ಕೊಂದೊಂದು ರೋಲ್ ಕಾಲರು. ಯಾಕಂದ್ರೆ ಅವ್ರಿಂದ ದುಡ್ಡು ಕೇಂದ್ರ ಸರ್ಕಾರ ದುಡ್ಡು ಬರ್ತಾ ಇದೆ, ಮತ್ತೆ ಬಿ ಜೆ ಪಿಯಿಂದ ಬರ್ತಾ ಇದೆ, ಜೆ ಡಿ ಎಸ್ ಬರ್ತಾ ಇದೆ. ಅವನ ಹಿನ್ನೆಲೆ ಏನು ಅಂತ ಕಿದಕ್ ನೋಡಬೇಕು. ಈ ಇಡಿ ಏನು ಅಂದ್ರೆ ಕೇಂದ್ರ ಸರ್ಕಾರದಿಂದ ಕ್ಲೀನ್ ಚೀಟ್ ಕೊಟ್ಟಿದೆ ಆಲ್ರೆಡಿ. ಈ ಇಡೀ ಅವ್ರು ಬಿಟ್ಕೊಂಡು ಇವ್ರು ಕೆಲಸ ಮಾಡ್ತಾರೆ. ನೆಕ್ಸ್ಟು ಏನಕ್ಕೆ ಅಂದರೆ ಒಬ್ಬ ನಾಯಕನ ಮುಗಿಸಿದ್ರೆ ಕಾಂಗ್ರೆಸ್ ಪಕ್ಷನ ಮುಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ನಮ್ಮ ನಮ್ಮಲ್ಲೇ ಗೊಂದಲ ತಂದಿರೋದು. ಈ ಜನಗಳಿಗೆ ಏನಾಗಿದೆ ಅಂದರೆ ಎಲ್ಲ ಭಾಗ್ಯಗಳು ಸರಿಯಾಗಿ ಕೊಡ್ತಾ ಇದ್ದಾರೆ, ಅದರಿಂದ ಉಪಯೋಗ ಆಗ್ತಾ ಇದೆ. ಇವ್ರು ಏನು ಮಾಡ್ತಾರೆ, ಅದನ್ನ ವಿರೋಧ ಮಾಡ್ತಾ ಇದ್ದಾರೆ. ಈಗ ಒಕ್ ಬಂತು, ನಿನ್ನೆ ಹಿಂದೆ ಹಿಜಾಬ್ ಇತ್ತು, ಅವ್ರವ್ರ ಸರ್ಕಾರದಲ್ಲಿ ಏನೇನು ಮಾಡಿದ್ದಾರೆ ಅಂದರೆ ಅವರು ಕೋಮುವಾದಿಗಳು. ಕೋಮುವಾದಿ ಸರ್ಕಾರ ಆಗಿರೋದ್ರಿಂದ B J P J D S ಎರಡು ಒಂದು ಗೋಮುಖ ವ್ಯಾಘ್ರ ರೀತಿ ಕೆಲಸ ಮಾಡ್ತಾ ಇದ್ದಾವೆ.
ಅಂದ್ರೆ ಸಿದ್ದರಾಮಯ್ಯನವರು ಷಡ್ಯಂತ್ರ ಮಾಡ್ತೀರಂತೀರಿ ಮುಗಿಸೋ.
ಖಂಡಿತ ಷಡ್ಯಂತ್ರ. ಯಾಕಂದ್ರೆ ಕಪ್ಪು ಚುಕ್ಕೆ ನಲವತ್ತು ವರ್ಷ ರಾಜಕಾರಣದಲ್ಲಿ ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಅವ್ರ ಹಿನ್ನೆಲೆ ಬಂದಿರೋದು ಒಳ್ಳೆ ಹಿನ್ನೆಲೆಯಿಂದ ಬಂದಿದ್ದಾರೆ. ಒಬ್ಬ ಹಿಂದುಳಿದ ನಾಯಕ ಅಂದ್ರೆ ಅದೇ ರೀತಿ ನಡ್ಕೋತಾ ಇದ್ದಾರೆ. ಹೋದ ಐದು ವರ್ಷದಲ್ಲಿ ದೇವರಾಜ ಅರಸು ಬಿಟ್ರೆ ನೆಕ್ಸ್ಟ್ ಇವರೇ ಸುದೀರ್ಘವಾಗಿ ಇನ್ನೂ ಮೂರು ವರ್ಷ ಐದು ವರ್ಷ ಅಂದ್ರೆ ಟೋಟಲ್ ಆಗಿ ಹತ್ತು ವರ್ಷ ರಾಜಕಾರಣ ಮಾಡೋಂಥ ವ್ಯಕ್ತಿ.
ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತೊಂದರೆಗಳಾದ್ರೆ ಅವ್ರ ಬೆಂಬಲವಾಗಿರ್ತೀರಿ.
ಖಂಡಿತ ಅವರು ಈ ಅವಧಿ ಮುಗಿಯೋವರೆಗೂ ಯಾವುದೇ ರೀತಿ ತೊಂದರೆ ಆದರೂ ಕೂಡ ನಾವು ಹಿನ್ನೆಲೆ ಬೆಂಬಲವಾಗಿ ನಿಂತೇ ನಿಂತಿರ್ತೀವಿ. ಆ ರೀತಿ ನಾವು ಇವತ್ತು ಮಾಡ್ತಿರೋದೇ ಅವರು ಪರವಾಗಿ ಪ್ರೊಟೆಸ್ಟ್ ಮಾಡ್ತಿರೋದು, B J P J D S ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡ್ತಾ ಇರೋದು. ಹಾಗಾಗಿ ಇವತ್ತು ಜಾತ್ಯತೀತ ನಾಯಕರನ್ನು ಉಳಿಸಬೇಕಾಗಿ ಈ ಮುಖಾಂತರ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯು ನಿಲ್ಬೇಕು. ಜಾತಿ ನೋಡದೆ ಕೋಮುವಾದಿ ಪಕ್ಷನ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರೋಂಥ ವ್ಯಕ್ತಿ ಅವ್ರು ಅವ್ರ ಪರವಾಗಿದ್ದಾರೆ, ಕೋಮುವಾದಿ ಪರವಾಗಿ ಅವ್ರು ಕೆಲಸ ಮಾಡೋದು, ಇವರು ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದಿನ ಈ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇನ್ನೂ ಇದು ಇದೇ ರೀತಿ ಮುಂದುವರೆದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತಾವೆ.
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಪರ ದಿನನಿತ್ಯ ವಿರುದ್ಧ ಮಾಡ್ತಾವ್ರೆ. ಅದನ್ನು ಖಂಡಿಸಿ ಇವತ್ತು ನಮ್ಮ ಮೈಸೂರು ಜಿಲ್ಲೆಯ ಯುವಕರುಗಳು ಸೇರಿ ಸಿದ್ದರಾಮಯ್ಯ ಅಭಿಮಾನಿಗಳ ಪ ಅಭಿಮಾನಿಗಳೆಲ್ಲ ಸೇರಿ ಒಟ್ಟಾಗಿ ಇವತ್ತು ರಾಮಸ್ವಾಮಿ ಸರ್ಕಲ್ದಲ್ಲಿ ಒಂದು ಪ್ರತಿಭಟನೆ ಇಟ್ಕೊಂಡಿದ್ದು. ಏನು ದಿನನಿತ್ಯ ನಮ್ಮ ಸಾಹೇಬ್ರ ಬಗ್ಗೆ ಇದು ಮಾಡ್ತಾವ್ರೆ. ಸಿದ್ದರಾಮಯ್ಯ ಸಾಹೇಬರು ಒಬ್ಬ ಅಹಿಂದ ನಾಯಕರು ಅಂತ ನಾಯಕರನ್ನ ಇವತ್ತು ವಿರುದ್ಧ ಮಾಡಿ ದಿನನಿತ್ಯ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಇಬ್ಬರು ಸೇರ್ಕೊಂಡು ಏನು ಆರೋಪಗಳು ಮಾಡ್ತಾ ಇದ್ದಾರೆ, ಅದನ್ನು ತಕ್ಷಣ ನಾವು ಖಂಡಿಸ್ತಿದ್ದೀವಿ. ಈ ಥರ ದಿನನಿತ್ಯ ಏನಾದ್ರು ಈ ಥರ ಮಾಡ್ತು ಅಂದರೆ ಇಡೀ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ. ಸಿದ್ದರಾಮಯ್ಯ ಅವ್ರನ್ನಾರು ಬುಡಕಾರು ರೆಡಿ, ಪ್ರಾಣನಾರು ಕೊಡೋಕ್ಕೂ ರೆಡಿ ಇದ್ದೀವಿ. ದಿನನಿತ್ಯ ನಾವು ಉಗ್ರ ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ. ಅವ್ರು ಎಲ್ಲಿ ಇಲ್ಲಿಂದ ಮೈಸೂರಿಂದ ಡೆಲ್ಲಿವರೆಗೂ ಕೂಡ ನಾವು ಪ್ರತಿಭಟನೆ ಮಾಡೋಕ್ಕೆ ಎಲ್ಲ ರೆಡಿ ಇದ್ದೀವಿ. ಇದೇ ಇದೇ ಥರ ಮುಂದೊಂದು ದಿನ ಕಾರ್ಯಕ್ರಮಗಳು ಮಾಡಿದ್ರೆ ನಾವು ದ ಉಗ್ರ ಹೋರಾಟ ಮಾಡ್ತೀವಿ. ಮೈಸೂರು ಜಿಲ್ಲೆ ಒಳಗಡೆ ಸಿದ್ದರಾಮಯ್ಯ ಅಭಿಮಾನಿಗಳು ತುಂಬ ಹೆಚ್ಚಾಗಿದ್ದಾರೆ, ಇಡೀ ರಾಜ್ಯಾದ್ಯಂತ ಇದ್ದಾರೆ ಅಂತ ನಾವು ಸಂದ ಸಂದೇಶವನ್ನು ಕರೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಫೋರ್ ಟ್ವೆಂಟಿ ಜೆಡಿಎಸ್ಗೆ, ಫೋರ್ ಟ್ವೆಂಟಿ ಕುಮಾರಸ್ವಾಮಿಗೆ, ಫೋರ್ ಟ್ವೆಂಟಿ ಆರ್ ಅಶೋಕನಿಗೆ, ಫೋರ್ ಟ್ವೆಂಟಿ ಬಿ ವಿಜೇಂದ್ರನಿಗೆ ಧಿಕ್ಕಾರ, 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 ಧಿಕ್ಕಾರ! ಯಾತಕ್ಕಾಗಿ ಹೋರಾಟ?
ಹೋರಾಟ.